ಆತ್ಮೀಯ ನನ್ನ ಎಲ್ಲ ವಿದ್ಯಾರ್ಥಿ ಮಿತ್ರರಿಗೆ education dot in YouTube ಚಾನಲ್ಗೆ ನಿಮಗೆ ಸ್ವಾಗತ ಸುಸ್ವಾಗತ. ಆತ್ಮೀಯ ವಿದ್ಯಾರ್ಥಿಗಳೇ, ಇವತ್ತಿನ ಸಂಚಿಕೆ ಸಂಚಿಕೆಯಲ್ಲಿ ಹತ್ತನೇ ತರಗತಿಯ ವಿಜ್ಞಾನ ವಿಷಯದಲ್ಲಿ ಬರ್ತಕ್ಕಂಥ ಸನ್ ಸಂತಾನೋತ್ಪತ್ತಿ ಎಂಬ ಅಧ್ಯಾಯದ ಮೇಲೆ ಇವತ್ತಿನ ಸಂಚಿಕೆಯನ್ನು ಪ್ರಾರಂಭ ಮಾಡೋಣ. ಆತ್ಮೀಯ ವಿದ್ಯಾರ್ಥಿ ಮಿತ್ರರೇ, ಜೀವಿಗಳು ಸಂತಾನೋತ್ಪತ್ತಿಯನ್ನು ಹೇಗೆ ನಡೆಸ್ತವ ಅನ್ನುವಂಥದ್ದನ್ನು ಇವತ್ತಿನ ಸಂಚಿಕೆಯಲ್ಲಿ ನೋಡೋದಾದರೆ, ಬಹುತೇಕ ಜೀವಿಗಳೇನಾಗಿರ್ತಾವ ಅಂತಂದರೆ ತಮ್ಮನ್ನೇ ಹೋಲುವಂಥ ಹೊಸ ಜೀವಿಗಳನ್ನು ಸೃಷ್ಟಿಸುವ ಜೈವಿಕ ಕ್ರಿಯೆಯನ್ನು ನಾವೇನಂತ ಕರಿತೀವಿ? ಸಂತಾನೋತ್ಪತ್ತಿ ಅಂತೇಳಿ ಕರಿತೀವಿ. ಇಷ್ಟೇ ತಿಳ್ಕೋಬೇಕು. ಸಂತಾನೋತ್ಪತ್ತಿ ಅಂತಂದರೆ ಏನು? ಬಹುತೇಕ ಜೀವಿಗಳು ತಮ್ಮನ್ನು ಹೋಲುವಂತಹ ಹೊಸ ಜೀವಿಗಳನ್ನು ಸೃಷ್ಟಿಸ್ತಕ್ಕಂಥ ಒಂದು ಜೈವಿಕ ಕ್ರಿಯೆಯನ್ನು ನಾವು ಸಂತಾನೋತ್ಪತ್ತಿ ಅಂತ ಕರಿತೀವಿ. ಒಂದು ಜೀವಿಗೆ ಅದರ ಜೀವನ ನಿರ್ವಹಣೆಗೆ ಸಂತಾನೋತ್ಪತ್ತಿ ಅಗತ್ಯ ಇಲ್ಲ. ತನ್ನ ಸಂತತಿಯನ್ನು ಮುಂದುವರಿಸಲು ಮಾತ್ರ ಇದು ಸಂತಾನೋತ್ಪತ್ತಿಯು ಅತಿ ಅವಶ್ಯಕವಾಗಿದೆ ಅನ್ನುವಂಥದ್ದು ತಿಳಿದುಕೊಳ್ಬೇಕು. ಜೀವಿಯೊಂದರ ದೇಹವಿನ್ಯಾಸದ ನೀಲನಕ್ಷೆಯು ಅದರ ಜೀವಕೋಶದೊಳಗಿನ ಡಿ ಎನ್ ಎ ಅಣುವಿನಲ್ಲಿ ಸಿದ್ಧಗೊಂಡಿರುತ್ತದೆ. ಇಷ್ಟೇ ತಿಳ್ಕೋಬೇಕು. ದಿ ಜೀವಿಯೊಂದರ ದೇಹವಿನ್ಯಾಸದ ನೀಲನಕ್ಷೆಯು ಅದರ ಜೀವಕೋಶಗಳಲ್ಲಿ ಇರ್ತಕ್ಕಂತಹ ಡಿ ಎನ್ ಎ ಅಣುವಿನಲ್ಲಿ ಸಿದ್ಧಗೊಂಡಿರ್ತದೆ. ಆದ್ದರಿಂದ ಡಿ ಎನ್ ಎಯು ಪ್ರತಿ ಪ್ರತಿಯನ್ನು ಸೃಷ್ಟಿಸುವುದು ಸಂತಾನೋತ್ಪತ್ತಿ ಕ್ರಿಯೆಯಲ್ಲಿ ಒಂದು ಮೂಲ ಘಟನೆ ಆಗಿದೆ ಅನ್ನುವಂಥದ್ದನ್ನು ತಿಳಿದುಕೊಳ್ಬೇಕು. ಅಥವಾ ವಿದ್ಯಾರ್ಥಿಗಳೇ, ಮೂರನೇ ಅಂಶವನ್ನು ನಾವು ನೋಡೋದಾದರೆ, ಪ್ರತಿಯೊಂದು ಡಿ ಎನ್ ಎ ಪ್ರತಿಗಳು ತಮ್ಮದೇ ಕೋಶೀಯ ರಚನೆಯೊಂದಿಗೆ ಪ್ರತ್ಯೇಕಗೊಂಡು ಎರಡು ಜೀವಕೋಶಗಳನ್ನು ಉಂಟು ಮಾಡ್ತವೆ. ಈ ಎರಡು ಜೀವಕೋಶಗಳು ಸಹಜವಾಗಿ ಒಂದೇ ರೀತಿಯಾಗಿರ್ಬೋದು, ಆದರೆ ತದ್ರೂಪಿಯಾಗಿರುವುದಿಲ್ಲ. ಏಕೆಂದರೆ ಡಿ ಎನ್ ಎ ಸ್ವಪ್ರತೀಕರಣ ಕ್ರಿಯೆ ಜರುಗಿದಾಗ ಕೆಲವು ಭಿನ್ನತೆಗಳು ಉಂಟಾಗುವುದರಿಂದ ಹೊಸದಾಗಿ ರೂಪುಗೊಂಡ ಜೀವಕೋಶವು ಮಾತೃ ಜೀವಕೋಶಕ್ಕಿಂತ ಭಿನ್ನವಾಗಿರ್ತದ ಅನ್ನುವಂಥದ್ದು. ಈಗ ಭಿನ್ನತೆಯ ಮಹತ್ವ ಏನು ಅನ್ನೋದನ್ನು ನೋಡೋದಾದರೆ, ಜೀವಿ ಜೀವಿಗಳ ಸಮುದಾಯ ಒಂದು ನಿರ್ದಿಷ್ಟ ಆವಾಸಕ್ಕೆ ಹೊಂದಿಕೊಂಡಿರ್ತದೆ. ಒಂದು ವೇಳೆ ಆ ಆವಾಸವು ತೀವ್ರವಾದ ಬದಲಾವಣೆಗೆ ಗುರಿಯಾದರೆ ಆ ಜೀವಿಯ ಸಮುದಾಯವು ನಶಿಸಿ ಹೋಗ್ತದ. ಇಂತಹ ಸಂದರ್ಭದಲ್ಲಿ ಈ ಸಮುದಾಯದ ಕೆಲವು ಜೀವಿಗಳಲ್ಲಿ ಕೆಲವು ಭಿನ್ನತೆಗಳು ಕಂಡುಬಂದರೆ ಅವುಗಳಲ್ಲಿ ಅವುಗಳಿಗೆ ಬದುಕುಳಿಯುವಂಥ ಅವಕಾಶ ಹೆಚ್ಚಿಗೆ ಇರ್ತದೆ ಅನ್ನುವಂಥದ್ದು. ಉದಾಹರಣೆಗೆ, ಜಾಗತಿಕ ತಾಪಮಾನದ ಏರಿಕೆಯಿಂದ ಸಮತಿ ಸಮಶೀತೋಷ್ಣ ವಲಯದ ಕೆಲವು ಬ್ಯಾಕ್ಟೀರಿಯಾಗಳು ಸಾಯಬಹುದು. ಆದರೆ ಭಿನ್ನತೆಯ ಶಾಖವನ್ನು ವಿರೋಧಿಸುವ ಗುಣ ರೂಪಾಂತರಗೊಂಡ್ರೆ ಅವು ಬದುಕುಳಿತಾವ ಅನ್ನುವಂಥದ್ದನ್ನು ತಿಳಿದುಕೊಳ್ಬೇಕು. ಈಗ ಆತ್ಮೀಯ ವಿದ್ಯಾರ್ಥಿ ಮಿತ್ರರೇ, ಈ ಸಂತಾನೋತ್ಪತ್ತಿಗಳಲ್ಲಿ ಎರಡು ವಿಧಗಳನ್ನು ನಾವು ನೋಡ್ತೀವಿ. ಮೊದಲನೆಯ ಸಂತಾನೋತ್ಪತ್ತಿಯನ್ನು ಅಲೈಂಗಿಕ ರೀತಿಯ ಸಂತಾನೋತ್ಪತ್ತಿ ಆದರೆ, ಇನ್ನೊಂದು ಲೈಂಗಿಕ ರೀತಿಯ ಸಂತಾನೋತ್ಪತ್ತಿ ಆಗ್ತದ. ಜೀವಿಗಳಲ್ಲಿ ಏನಾಗ್ತದ ಅಂತಂದ್ರೆ, ಒಂದು ಲೈಂಗಿಕ ರೀತಿಯ ಸಂತಾನೋತ್ಪತ್ತಿ ಆದ್ರೆ ಇನ್ನೊಂದು ಅಲೈಂಗಿಕ ರೀತಿಯ ಸಂತಾನೋತ್ಪತ್ತಿ ಇರ್ತದ ಅನ್ನುವಂಥದ್ದನ್ನು ತಿಳ್ಕೊಳ್ಬೇಕು. ಆತ್ಮೀಯ ವಿದ್ಯಾರ್ಥಿಗಳೇ, ಈಗ ಆತ್ಮೀಯ ವಿದ್ಯಾರ್ಥಿಗಳಿಗೆ ವಿದ್ಯಾರ್ಥಿಗಳೇ ಅಲೈಂಗಿಕ ಸಂತಾನೋತ್ಪತ್ತಿ ಮತ್ತು ಲೈಂಗಿಕ ಸಂತಾನೋತ್ಪತ್ತಿಗಳ ಮಧ್ಯೆ ಇರತಕ್ಕಂಥ ವ್ಯತ್ಯಾಸವನ್ನು ನೋಡೋದಾದರೆ, ಅಲೈಂಗಿಕ ಸಂತಾನೋತ್ಪತ್ತಿ ಅಂತಂದರೆ ಅದರ ಹೆಸರು ಹೆಂಗೆ, ಅಲೈಂಗಿಕ ಅಂತಂದರೆ ಒಂದೇ ಜೀವಿ ಮಾತ್ರ ಇದರಲ್ಲಿ ಪಾಲ್ಗೊಳ್ತದ, ಸಂತಾನೋತ್ಪತ್ತಿಯಲ್ಲಿ ಪಾಲ್ಗೊಳ್ತದ ಅನ್ನುವಂಥದ್ದು. ಮತ್ತು ಲೈಂಗಿಕ ರೀತಿಯ ಸಂತಾನೋತ್ಪತ್ತಿ ಅಂದರೆ ಅಲ್ಲಿ ಲೈಂಗಿಕ ರೀತಿ ಅಂತಂದರೆ ಒಂದು ಗಂಡು ಇರ ಗಂಡು ಜೀವಿ ಇರಬೇಕು ಮತ್ತು ಹೆಣ್ಣು ಮತ್ತು ಇನ್ನೊಂದು ಹೆಣ್ಣು ಜೀವಿ ಇರಬೇಕು ಅಂದಾಗ ಎರಡರ ಮಧ್ಯೆ ಲೈಂಗಿಕ ರೀತಿಯ ಸಂತಾನೋತ್ಪತ್ತಿ ಆಗ್ತದ ಅನ್ನುವಂಥದ್ದು. ಆತ್ಮೀಯ ವಿದ್ಯಾರ್ಥಿಗಳೇ, ಗಂಡು ಮತ್ತು ಹೆಣ್ಣುಗಳೆಂಬ ಎರಡು ಜೀವಿಗಳು ಇದರಲ್ಲಿ ಲೈಂಗಿಕ ಸಂತಾನೋತ್ಪತ್ತಿ ಕ್ರಿಯೆಯಲ್ಲಿ ತೊಡಗಿಕೊಳ್ತಾವ ಅನ್ನುವಂಥದ್ದು. ಇಲ್ಲಿ ಲಿಂಗಾಣುಗಳು ಅಲೈಂಗಿಕ ಸಂತಾನೋತ್ಪತ್ತಿಯಲ್ಲಿ ಲಿಂಗಾಣುಗಳು ಉತ್ಪತ್ತಿಯಾಗುವುದಿಲ್ಲ. ಇಲ್ಲಿ ಲೈಂಗಿಕ ರೀತಿಯ ಸಂತಾನೋತ್ಪತ್ತಿಯಲ್ಲಿ ಲಿಂಗಾಣುಗಳು ಉತ್ಪತ್ತಿ ಆಗ್ತಾವ. ಅಲೈಂಗಿಕ ಸಂತಾನೋತ್ಪತ್ತಿಯಲ್ಲಿ ಹೊಸ ಜೀವಿಯು ಪೋಷಕ ಜೀವಿಯನ್ನು ಹೋಲ್ತದ. ಇಷ್ಟೇ ತಿಳ್ಕೋಬೇಕು. ಏನಾಗ್ತದ ಅಂತಂದ್ರೆ ಅಲೈಂಗಿಕ ಸಂತಾನೋತ್ಪತ್ತಿಯಲ್ಲಿ ಹೊಸ ಜೀವಿ ಏನು ಬರ್ತದ ಅದು ಪೋಷಕ ಜೀವಿಯನ್ನು ಹೊಂತದ ಅಂತೇಳಿ ತಿಳ್ಕೊಳ್ಬೇಕು. ಇನ್ನು ಲೈಂಗಿಕ ಸಂತಾನೋತ್ಪತ್ತಿಯಲ್ಲಿ ಇಲ್ಲಿ ಹೊಸ ಜೀವಿಯು ಪೋಷಕ ಜೀವಿಗಳಿಗಿಂತ ಭಿನ್ನವಾಗಿರ್ತದ ಅನ್ನುವಂಥದ್ದು. ಭಿನ್ನತೆಯ ಪ್ರಮಾಣ ಇಲ್ಲಿ ಕಡಿಮೆ ಇರ್ತದ, ಇಲ್ಲಿ ಭಿನ್ನತೆಯ ಪ್ರಮಾಣ ಹೆಚ್ಚಿರ್ತದ ಅಂದು ಅನ್ನೋದನ್ನು ತಿಳ್ಕೊಳ್ಬೇಕು. ಆತ್ಮೀಯ ವಿದ್ಯಾರ್ಥಿಗಳೇ, ನಿಮ್ಮ ಎಕ್ಸಾಮ್ನಲ್ಲಿ ಲೈಂಗಿಕ ರೀತಿಯ ಸಂತಾನೋತ್ಪತ್ತಿ ಮತ್ತು ಅಲೈಂಗಿಕ ಸ ರೀತಿಯ ಸಂತಾನೋತ್ಪತ್ತಿಗಳೆರಡರ ವ್ಯತ್ಯಾಸವನ್ನು ತಿಳಿಸಿ ಅಂತೇಳಿ ಕೇಳಿದರೆ ಈ ರೀತಿಯಾಗಿ ತಿಳಿಸಿದರೆ ನೀವು ಪೂರ್ಣ ಅಂಕವನ್ನು ಪಡೆದುಕೊಳ್ಳಲು ಇದು ಸಹಕಾರಿ ಆಗತ್ತೆ ಅನ್ನುವಂಥದ್ದು. ಆತ್ಮೀಯ ವಿದ್ಯಾರ್ಥಿಗಳೇ, ಈಗ ಮೊದಲನೇದಾಗಿ ನೋಡೋದಾದರೆ ನಾವು ಎರಡು ವಿಧಗಳನ್ನು ನಾವು ನೋಡ್ಕೊಂಡು ಬಂದಿದ್ವಿ. ಇಲ್ಲಿ ಲೈಂಗಿಕ ರೀತಿಯ ಸಂತಾನೋತ್ಪತ್ತಿ ಮತ್ತು ಅಲೈಂಗಿಕ ರೀತಿಯ ಸಂತಾನೋತ್ಪತ್ತಿಗಳನ್ನು ನೋಡ್ಕೊಂಡಿದ್ದೀವಿ. ಅದರಲ್ಲಿ ಯಾವ್ಯಾವ ವಿಧಗಳು ಅಲೈಂಗಿ ಈಗ ಇವತ್ತಿನ ಸಂಚಿಕೆಯಲ್ಲಿ ನಾವು ಅಲೈಂಗಿಕ ರೀತಿಯ ಸಂತಾನೋತ್ಪತ್ತಿಗಳಲ್ಲಿ ಬರ್ತಕ್ಕಂತಹ ವಿಧಗಳು ಯಾವುವು ಅನ್ನೋದನ್ನು ನೋಡೋದಾದರೆ, ವಿದಳನ ಕ್ರಿಯೆಯ ಮೂಲಕ ಅ ಇದೊಂದು ವಿದಳನ ಕ್ರಿಯೆ ಅಂತಕ್ಕಂಥದ್ದು ಇದು ಅಲೈಂಗಿಕ ರೀತಿಯ ಸಂತಾನೋತ್ಪತ್ತಿಯ ಒಂದು ವಿಧವಾಗಿರ್ತದ ಅನ್ನುವಂಥದ್ದು. ಇಲ್ಲಿ ಏನಾಗ್ತದ ಅಂತಂದರೆ ಆತ್ಮೀಯ ವಿದ್ಯಾರ್ಥಿ ಮಿತ್ರರೇ, ಇಲ್ಲಿ ಏನಾಗಿರ್ತದ ಅಂತಂದರೆ ಏಕಕೋಶ ಜೀವಿಗಳಲ್ಲಿ ಕೋಶ ವಿಭಜನೆಗೊಳ್ತದ ಅನ್ನುವಂಥದ್ದು. ಇಲ್ಲಿ ಇಷ್ಟೇ ತಿಳ್ಕೋಬೇಕು. ಏಕಕೋಶ ಜೀವಿಗಳಲ್ಲಿ ಕೋಶ ವಿಭಜನೆಯಿಂದ ಎರಡು ಹೊಸ ಜೀವಿಗಳು ಸೃಷ್ಟಿಯಾಗುವುದನ್ನು ಇಲ್ಲಿ ನೋಡ್ತಾ ಇದ್ವಿ. ಅಮೀಬಾನ ನಾವು ನೋಡ್ತಾ ಇದ್ವಿ. ಅಮೀಬಾ ಅಂತ ಏಕಕೋಶ ಜೀವಿಗಳಲ್ಲಿ ಈ ಏಕಕೋಶ ಜೀವಿಗಳು ಕೋಶಗಳಲ್ಲಿ ಈ ಇವುಗಳಲ್ಲಿನ ಕೋಶ ವಿಭಜನೆಯಿಂದ ಎರಡು ಹೊಸ ಜೀವಿಗಳು ಉತ್ಪತ್ತಿಯಾಗುವುದನ್ನು ನಾವು ಏನಂತ ಕರಿತೀವಿ ಅಂತಂದರೆ ವಿದಳನ ಅಂತ ಕರಿತೀವಿ. ಈ ವಿದಳನ ಮಾದರಿಯ ಜೀವಿಗಳು ಜೀವಿಗಳಲ್ಲಿ ಭಿನ್ನವಾಗಿರ್ತದೆ. ಉದಾಹರಣೆಗೆ ಅಮೀಬಾದಂಥ ಜೀವಿಗಳಲ್ಲಿ ಕೋಶ ವಿಭಜನೆ ಯಾವುದೇ ಸಮತಲದಲ್ಲಿ ಉಂಟಾಗುವುದಿಲ್ಲ ಅನ್ನೋದನ್ನು ನೀವು ಗಮನದಲ್ಲಿ ಇಟ್ಕೊಳ್ಬೇಕಾಗ್ತದೆ.
ಅದೇ ರೀತಿಯಾಗಿ ಕೆಲವು ಜೀವಿಗಳು ವಿಧಾನ ವಿದಳನವು ಅವುಗಳ ದೈಹಿಕ ರಚನೆಗನುಸಾರವಾಗಿ ಒಂದು ನಿಶ್ಚಿತ ಸಮತಲದಲ್ಲಿ ಉಂಟಾಗ್ತದೆ. ಮತ್ತು ಅಮೀಬಾದಂಥ ಜೀವಿಗಳಲ್ಲಿ ಕೋಶ ವಿಭಜನೆ ಯಾವುದೇ ಸಮತಲದಲ್ಲಿ ಉಂಟಾಗುವುದಿಲ್ಲ. ಇನ್ನು ಕೆಲವೊಂದು ಜೀವಿಗಳಲ್ಲಿ ವಿದಳನ ಕ್ರಿಯೆಯು ವಿದಳನ ರೀತಿಯ ಸಂತಾನೋತ್ಪತ್ತಿಯು ಅವು ದೈಹಿಕ ರಚನೆಗಳ ಅನುಸಾರ ಒಂದು ನಿಶ್ಚಿತ ಸಮತಲದಲ್ಲಿ ಉಂಟಾಗ್ತದೆ ಅನ್ನುವಂಥದ್ದನ್ನು ತಿಳ್ಕೊಳ್ಬೇಕು. ಆತ್ಮೀಯ ವಿದ್ಯಾರ್ಥಿಗಳಿಗೆ ಲಿಸ್ಮ ಲಿಶ್ಮೇನಿಯಾ ಅನ್ನುವಂಥ ಒಂದು ಜೀವಿಯನ್ನು ನೋಡೋದಾದರೆ ಇದು ತನ್ನ ದೇಹದ ಒಂದು ತುದಿಯಲ್ಲಿ ಚಾವಟಿಯಂಥ ರಚನೆಯನ್ನು ಹೊಂದದ, ಒಂದು ದಿವದಲ್ಲಿ ಚಾವಟಿಯಂಥ ರಚನೆಯನ್ನು ಹೊಂದಿದ. ಇಂಥ ಜೀವಿಗಳಲ್ಲಿ ವಿದಳನವು ನೀಳ ಅಕ್ಷದಲ್ಲಿ ಉಂಟಾಗ್ತದ ಅನ್ನುವಂಥದ್ದನ್ನು ತಿಳ್ಕೊಳ್ಬೇಕಾಗುತ್ತೆ. ಇನ್ನು ಕೆಲವೊಂದು ಕೆಲವು ಜಿ ಏಕಕೋಶ ಜೀವಿಗಳು ಒಂದೇ ಬಾರಿಗೆ ಅನೇಕ ಮರಿ ಜೀವಕೋಶಗಳನ್ನು ವಿಭಜನೆ ಹೊಂತಾವ. ಇದನ್ನು ನಾವು ಬಹುವಿದಳನ ಅಂತ ಕರಿತೀವಿ. ಇಷ್ಟೇ ತಿಳ್ಕೊಬೇಕು, ಒಂದು ಏಕಕೋಶ ಜೀವಿಗಳಲ್ಲಿ ಒಂದೇ ಬಾರಿಗೆ ಅನೇಕ ಮರಿ ಜೀವಕೋಶಗಳು ವಿಭಜನೆ ಹೊಂತವ. ಇದಕ್ಕೆ ನಾವು ಏನಂತ ಕರಿತೀವಿ ಅಂತಂದರೆ ಬಹುವಿದಳನ ಅಂತ ಕರಿತೀವಿ. ಈ ಏಕಕೋಶಗಳಲ್ಲಿ ನಾವು ಅಮೀಬಾದಲ್ಲಿ ನೋಡಿದ್ವಿ, ಎರಡು ಅಥವಾ ಎರಡು ಒಂದು ಕೋಶಗಳಲ್ಲಿ ಎರಡು ಜೀವಕೋಶಗಳು ಹೊಂಟ್ಕೊಳ್ತಕ್ಕಂಥವುಗಳನ್ನು ವಿದಳನ ಕ್ರಿಯೆ ಅಂತ ಕರಿತೀವಿ ಕೇಳಿದ್ದೀವಿ. ಇದು ಬಹುಕೋ ಬಹುವಿದಳನ ಅಂತ ಕೇಳಿದ್ರೆ ಒಂದೇ ಏಕಕೋಶ ಜೀವಿಗಳಲ್ಲಿ ಒಂದೇ ಬಾರಿಗೆ ಅನೇಕ ಮರಿಗಳು ಜೀವಕೋಶಗಳಾಗಿ ವಿಭಜನೆ ಹೊಂದವ. ಅವುಗಳಿಗೆ ನಾವು ಏನಂತ ಕರಿತೀವಿ? ವಿದಳನ ಅಂತ ಕರಿತೀವಿ. ವಿಧಾ ಉದಾಹರಣೆಗೆ ನೋಡೋದಾದರೆ ಮಲೇರಿಯಾ ರೋಗದ ಪರೋಪಜೀವಿ ಪ್ಲಾಸ್ಮೋಡಿಯಂ ಒಂದೇ ಬಾರಿಗೆ ಏನಾಗ್ತದ, ಅನೇಕ ಜೀವಿ ಮರಿಕೋಶಗಳನ್ನು ಬಿಡುಗಡೆ ಮಾಡ್ತದ. ತನ್ನ ಕೋಶದಲ್ಲಿರ್ತಕ್ಕಂಥ ಅನೇಕ ಮರಿಕೋಶಗಳನ್ನು ಬಿಡು ಬಿಡುಗಡೆಯನ್ನು ಮಾಡ್ತದ. ಇದು ಬೆಸ್ಟ್ ಎಕ್ಸಾಂಪಲ್ ಫಾರ್ ಬಹುವಿದಳನ ಅಂತೇಳಿ ನಾವು ಕರಿಬೋದು ಪ್ಲಾಸ್ಮೋಡಿಯಮನ್ನು. ಇಲ್ಲಿ ಮರಿಕೋಶಗಳನ್ನು ಮರಿ ಸಾಕಷ್ಟು ಮರಿಕೋಶಗಳನ್ನು ಬಿಡುಗಡೆಯನ್ನು ಒಂದೇ ಬಾರಿಗೆ ಮಾಡ್ತದ ಅನ್ನುವಂಥದ್ದನ್ನು ತಿಳಿದುಕೊಳ್ಬೇಕು. ಇಲ್ಲಿ ವಿದಳನ ಮತ್ತು ಬಹುವಿದಳನದ ಕುರಿತಾಗಿ ನಾವು ಅಧ್ಯಯನ ಮಾಡಿದ್ದೀವಿ. ಆತ್ಮೀಯ ವಿದ್ಯಾರ್ಥಿ ಮಿತ್ರರೇ, ವಿದಳನ ವಿಧಾನ ವಿದಳನ ವಿಧಾನಕ್ಕಿಂತ ಬಹುವಿದಳನ ಉತ್ತಮವಾಗಿದೆ. ಯಾಕೆ ಅಂತ ಕೇಳಿದರೆ ಒಂದೇ ಬಾರಿಗೆ ಅನೇಕ ಮರಿ ಜೀವಕೋಶಗಳನ್ನು ಬಿಡುಗಡೆ ಮಾಡ್ತದೆ. ಇದಕ್ಕೆ ಹೆಚ್ಚಿನ ಸಿ ಮರಿ ಜೀವ ಜೀವಕೋಶಗಳನ್ನು ಉಂಟು ಮಾಡ್ತದೆ. ಅನುಕೂಲಕ ಪರಿಸ್ಥಿತಿಯಲ್ಲಿ ಇದು ಜರುಗ್ತದೆ ಅನ್ನುವಂಥದ್ದು. ಈಸ್ಟ್ನಂತಹ ಏಕಕೋಶೀಯ ಶಿಲೀಂಧ್ರಗಳು ಸಣ್ಣ ಮೊಗ್ಗುಗಳನ್ನು ಉಂಟು ಮಾಡ್ತವೆ. ಅವು ತಾಯಿ ದೇಹದಿಂದ ಬೇರಾಗಿ ಹೊಸ ಜೀವಿಗಳು ಉಂಟಾಗ್ತವ ಅನ್ನುವಂಥದ್ದನ್ನು ತಿಳಿದುಕೊಳ್ಬೇಕು. ಇಲ್ಲಿ ನೋಡಿದೀವಿ, ಈಸ್ಟ್ ಏಕಕೋಶೀಯ ಶಿಲೀಂಧ್ರಗಳನ್ನು ನೋಡಿದ್ವಿ. ಇಲ್ಲಿ ಏನಾಗ್ತದ ಅಂತಂದ್ರೆ ಮೊಗ್ಗುಗಳ ರೀತಿಯಾಗಿ ಸಣ್ಣ ಮೊಗ್ಗುಗಳನ್ನು ಉಂಟು ಮಾಡ್ತದೆ. ಈ ಮೊಗ್ಗುಗಳು ತಾಯಿ ದೇಹದಿಂದ ಬೇರ್ಪಡೆಯಾಗಿ ಹೊಸ ಜೀವಿ ಆಗ್ತದ ಅನ್ನುವಂಥದ್ದನ್ನು ನಾವು ಇಲ್ಲಿ ನೋಡಬಹುದಾಗಿದೆ. ಹೌದಾ? ಸೊ ಆತ್ಮೀಯ ವಿದ್ಯಾರ್ಥಿಗಳಿಗೆ ಈಸ್ಟ್ನಲ್ಲಿ ಆದರೆ ಇನ್ನು ಒಂದು ವಿದಳನ ಕ್ರಿಯೆಯಿಂದ ಸಂತಾನೋತ್ಪತ್ತಿಯನ್ನು ನೋಡಿದ್ದೀವಿ. ಅಲೈಂಗಿಕ ರೀತಿಯ ಸಂತಾನೋತ್ಪತ್ತಿಯಲ್ಲಿ ವಿದಳನ ಕ್ರಿಯೆ ರೀತಿಯ ಒಂದು ಸಂತಾನೋತ್ಪತ್ತಿಯನ್ನು ನೋಡಿದ್ವಿ. ಆತ್ಮೀಯ ವಿದ್ಯಾರ್ಥಿ ಮಿತ್ರರೇ, ಇನ್ನು ಮುಂದಿಂದಾಗಿ ನೋಡೋದಾದರೆ ಫ್ರಾಗ್ಮೆಂಟೇಷನ್ ಅಂತ ಕರಿತೀವಿ. ಎಲ್ಲ ಅಂತಂದ್ರೆ ತುಂಡರಿಕೆ. ಯಾವುದೇ ಒಂದು ಜೀವಕೋಶದಲ್ಲಿ ಒಂದು ದೇಹ ರಚನೆ. ಇಲ್ಲಿ ತುಂಡರಿಕೆ ಅಂತಂದರೆ ಏನು? ಸಿಂಪಲ್ ಆಗಿ ದೇಹ ತುಂಡಾಗಿ ಮತ್ತೊಂದು ಜೀವಿ ಆಗ್ತಕ್ಕಂಥದ್ದನ್ನು ನಾವು ಏನು ಅಂತ ಕರಿತೀವಿ ಅಂತಂದರೆ ತುಂಡರಿಕೆ ಅಂತ ಕರಿತೀವಿ. ಇಲ್ಲಿ ಸರಳವಾದ ದೇಹ ರಚನೆ ಹೊಂದಿರುವ ಜೀವಿಗಳು ಸಣ್ಣ ಸಣ್ಣ ತುಂಡುಗಳಾಗಿ ವಿಭಜನೆಗೊಳ್ತವೆ. ಇಲ್ಲಿ ಸರಳ ರೀತಿಯಾಗಿ ವಿಭಜನೆಗೊಂಡಿರ್ತಕ್ಕಂಥ ಸ್ಪೈರೋಗೈರಾದಲ್ಲಿ ಇವುಗಳು ತುಂಡು ತುಂಡಾಗಿ ಏನಾಗ್ತವ, ಮತ್ತೊಂದು ಜೀವಿಯಾಗಿ ಪರಿವರ್ತನೆ ಆಗ್ತಾವ ಅನ್ನುವಂಥ ಸಣ್ಣ ಸಣ್ಣ ತುಂಡುಗಳಾಗಿ ಬೇರ್ಪಟ್ಟು ಅವುಗಳು ಮುಂದೆ ಏನಾಗ್ತವ ಅಂತಂದರೆ ಜೀವಕೋಶಗಳಾಗಿ ಮಾರ್ಪಾಡಾಗ್ತವ, ಹೊಸ ಜೀವಿಗಳಾಗಿ ರೂಪವನ್ನು ತಾಳ್ತಾವ ಅನ್ನುವಂಥದ್ದು ತಿಳ್ಕೊಳ್ಬೇಕು. ಇಲ್ಲಿ ತುಂಡರಿಕೆ ಅಂತಂದರೆ ಇಷ್ಟೇ ತಿಳ್ಕೊಬೇಕು. ಸರಳ ದೇಹ ರಚನೆಯನ್ನು ಹೊಂದಿರತಕ್ಕಂಥ ಜೀವಿಗಳು ಸಣ್ಣ ಸಣ್ಣ ತುಂಡುಗಳಾಗಿ ವಿಭಜನೆಗೊಳ್ತಾವ. ಈ ತುಣುಕುಗಳು ಹೊಸ ಜೀವಿಗಳಾಗಿ ಬೆಳೀತಾವ. ಈ ಸಂತಾನೋತ್ಪತ್ತಿ ವಿಧಾನವನ್ನು ನಾವೇನಂತ ಕರಿತೀವಿ? ತುಂಡರಿಕೆ ಅಂತೇಳಿ ಕರಿತೀವಿ. ಸಣ್ಣ ಸಣ್ಣ ತುಂಡುಗಳು, ಸರಳ ಜೀವ ಜೀ ದೇಹ ರಚನೆ ಹೊಂದಿರತಕ್ಕಂಥ ಜೀವಿಗಳು ಸಣ್ಣ ಸಣ್ಣ ತುಂಡುಗಳಾಗಿ, ಈ ಮುಂದೆ ಸಣ್ಣ ಸಣ್ಣ ತುಂಡುಗಳು ಏನಾಗ್ತಾವ, ಹೊಸ ಜೀವಿಗಳಾಗಿ ಮಾರ್ಪಾಡು ಆಗ್ತಾವ. ಇದು ಈ ವಿಧಾನಕ್ಕೆ ನಾವು ಏನಂತ ಕರಿತೀವಿ? ತುಂಡರಿಕೆ ಅಂತೇಳಿ ಕರಿತೀವಿ ಅನ್ನುವಂಥದ್ದು. ಇನ್ನು ಈ ತುಂಡರಿಕೆಯನ್ನು ಸ್ಪೈರೋಗರ ಅಥವಾ ಶೈಲವದಲ್ಲಿ ನಾವು ನೋಡ್ಬೋದು ಅನ್ನುವಂಥದ್ದನ್ನು ನೋಡ್ಬೋದು. ಇನ್ನು ರೀಜನರೇಷನ್ ಮತ್ತೊಂದು ವಿಧಾನ ಯಾವುದಪ್ಪ ಅಂತಂದರೆ ರೀಜನರೇಷನ್. ಸಂಪೂರ್ಣವಾಗಿ ರೀಜನರೇಷನ್ ಮತ್ತೊಂದು ಅಲೈಂಗಿಕ ರೀತಿಯ ಸಂತಾನೋತ್ಪತ್ತಿಯಲ್ಲಿ ಜಿ ರೀಜನರೇಷನ್ ಅಂತಕ್ಕಂಥದ್ದು ಒಂದು ಸಂಪೂರ್ಣವಾಗಿ ವಿಭೇದೀಕರಿಸಿದ ಅನೇಕ ಜೀವಿಗಳು ತಮ್ಮ ದೇಹದ ಭಾಗಗಳಿಂದ ಹೊಸ ಜೀವಿಗಳನ್ನು ಉಂಟು ಮಾಡುವ ಸಾಮರ್ಥ್ಯವನ್ನು ಹೊಂದಿವೆ. ಇವುಗಳಿಗೆ ನಾವೇನಂತ ಕರಿತೀವಿ? ಪುನರುತ್ಪಾದನೆ ಅಥವಾ ರೀಜನರೇಷನ್ ಅಂತೇಳಿ ಕರಿತೀವಿ. ಒಂದು ವೇಳೆ ಜೀವಿಯು ಯಾವುದೇ ಕಾರಣದಿಂದ ಅನೇಕ ಚೂರುಗಳಾಗಿ ಮುರಿದು ಹೋದರೆ ಇಂಥ ಚೂರುಗಳು ಪ್ರತ್ಯೇಕ ಜೀವಿಗಳಾಗಿ ಬೆಳಿತಾವ ಅಂತಕ್ಕಂಥದ್ದು. ಇಲ್ಲಿ ಒಂದೇ ಒಂದು ಜೀವಿ ಅದ, ಇದು ತುಂಡರಿಕೆಯಾಗಿ ಅಥವಾ ತುಂಡರಿಕೆ ಅಂತೀನಿ, ಇಲ್ಲ ಅನೇಕ ಚೂರುಗಳಾಗಿ ಮಾರ್ಪಾಟಾಗ್ತಾವ. ಈ ಅನೇಕ ಚೂರುಗಳಾಗಿ ಮಾರ್ಪಾಟಾಗಿರ್ತಕ್ಕಂಥ ಜೀವಿಗಳು ಪ್ರತ್ಯೇಕ ಜೀವಿಗಳಾಗಿ ಬೆಳಿತಾವ ಅನ್ನುವಂಥದ್ದನ್ನು ನಾವು ಅರ್ಥ ಮಾಡಿಕೊಳ್ಬೇಕು. ಇದಕ್ಕೆ ನಾವು ಏನಂತ ಕರಿತೀವಿ? ರೀಜನರೇಷನ್ ಅಥವಾ ಪುನರುತ್ಪಾದನೆ. ತುಂಡರಿಕೆ ಅಂತಂದರೆ ದೇಹ ರಚನೆ, ಸರಳ ದೇಹ ರಚನೆ ಹೊಂದಿರತಕ್ಕಂಥ ತುಂಡು ತುಂಡುಗಳಾಗಿ ನಂತರ ಏನಾಗ್ತಾವ, ಹೊಸ ಜೀವಿಗಳಾಗಿ ಮಾರ್ಪಡ್ತಾವ. ಇಲ್ಲಿ ಏನಾಗಿರ್ತಾವ ಅಂತಂದರೆ ಯಾವುದೋ ಒಂದು ಕಾರಣಕ್ಕಾಗಿ, ಯಾವುದೇ ಒಂದು ಕಾರಣದಿಂದ ಅನೇಕ ಚೂರು, ಒಂದು ಜೀವಿಯು ಅನೇಕ ಚೂರುಗಳಾಗಿ ಮುರಿದು ಹೋದರೆ ಅವು ಪ್ರತ್ಯೇಕ ಚೂರುಗಳು ಏನಾಗ್ತಾವ ಅಂತಂದ್ರೆ ಪ್ರತ್ಯೇಕ ಜೀವಿಗಳಾಗಿ ಬೆಳಿತಾವ ಅನ್ನುವಂಥದ್ದು. ಇದಕ್ಕೆ ನಾವು ಏನಂತ ಕರಿತೀವಿ? ಪುನರುತ್ಪಾದನೆ ಅಂತೇಳಿ ಕರಿತೀವಿ ಕರಿತೀವಿ. ಉದಾಹರಣೆಗೆ ನೋಡೋದಾದರೆ ಹೈಡ್ರಾ ಮತ್ತು ಪ್ಲಾನೇರಿಯಾ ಅಂತಗಳಂಥ ಸರಳ ಜೀವಿಗಳನ್ನು ಅನೇಕ ಚೂರುಗಳಾಗಿ ತುಂಡರಿಸಿದಾಗ ಪ್ರತಿ ಚೂರುಗಳು ಒಂದು ಸಂಪೂರ್ಣ ಜೀವಿಗಳಾಗಿ ಬೆಳಿತಾವ ಅಂತಕ್ಕಂಥದ್ದು. ಹೈಡ್ರಾ ಮತ್ತು ಪ್ಲನೇರಿಯಾಗಳಂಥ ಸರಳ ಜೀವಿಗಳೇನು ಚೂರು ಚೂರು ಮಾಡಿದ್ವಿ ಅಂತಂದರೆ ಆ ಚೂರುಗಳು ಏನಾಗ್ತಾವ, ಪ್ರತ್ಯೇಕ ಜೀವಿಗಳಾಗಿ ಮಾರ್ಪಾಡನ್ನು ಹೊಂದ್ತಾವ ಮತ್ತು ಜೀವಿಗಳಾಗಿ ಬೆಳಿತಾವ ಅನ್ನುವಂಥದ್ದನ್ನು ತಿಳ್ಕೊಳ್ಬೇಕು. ಇವುಗಳಿಗೆ ನಾವು ಏನಂತ ಕರಿತೀವಿ ಅಂತಂದರೆ ಪುನರುತ್ಪಾದನೆ ಅಂತೇಳಿ ಕರಿತೀವಿ.
ಹೊಸದಾಗಿ ರೂಪುಗೊಂಡ ಜೀವಕೋಶಗಳ ಗುಂಪಿನಲ್ಲಿ ಉಂಟಾಗುವ ಅಸಂಘಟಿತ ಬದಲಾವಣೆಯಿಂದ ಭಿನ್ನ ಕೋಶಗಳು ಅಥವಾ ಅಂಗಾಂಗ ರೂಪುಗೊಳ್ಳುವ ಕ್ರಿಯೆಯನ್ನು ಅಭಿವರ್ಧನೆ ಅಂತೇಳಿ ಕರಿತೀವಿ. ಅಂತಂದರೆ ಹೆಚ್ಚು ಸಂಕೀರ್ಣ ಸಂಕೀ ಹೆಚ್ಚು ಸಂಕೀರ್ಣ ಜೀವಿಗಳಲ್ಲಿ ಪುನರಾವರ್ತನೆ ಹೊಸ ಜೀವಿಗಳು ಉತ್ಪಾದಿಸಲು ಸಾಧ್ಯವಿಲ್ಲ. ಏಕೆಂದರೆ ಹೆಚ್ಚು ಸಂಕೀರ್ಣ ಜೀವಿಗಳಲ್ಲಿನ ಜೀವಕೋಶಗಳು ವಿಭೇದೀಕರಣಗೊಂಡು ವಿವಿಧ ಅಂಗಾಂಶಗಳು ಅಥವಾ ಅಂಗಾಂಗಗಳಾಗಿ ರೂಪುಗೊಳ್ತವೆ. ತುಂಡಾದ ಭಾಗದಲ್ಲಿ ಜೀವಕೋಶಗಳು ಅಭಿವರ್ಧನೆಗೊಂಡು ಹೊಸ ಅಂಗಾಂಶ ಅಥವಾ ಹಾಗೂ ಅಂಗಗಳಾಗಿ ರೂಪುಗೊಳ್ತಾವ ಅನ್ನುವಂಥದ್ದನ್ನು. ಈಗ ಆತ್ಮೀಯ ವಿದ್ಯಾರ್ಥಿಗಳೇ, ಮತ್ತೊಂದು ಅಲೈಂಗಿಕ ರೀತಿಯ ಸಂತಾನೋತ್ಪತ್ತಿಯ ವಿಧವನ್ನು ನೋಡೋದಾದರೆ ಮೊಗ್ಗುವಿಕೆ ಅಂತ ಕರಿತೀವಿ. ಈಗ ಆತ್ಮೀಯ ವಿದ್ಯಾರ್ಥಿಗಳೇ, ಹೈಡ್ರಾದಂತಹ ಜೀವಿಗಳ ದೇಹದ ನಿರ್ದಿಷ್ಟ ಭಾಗದಲ್ಲಿ ಪುನರಾವರ್ತಿತ ಜೀ ಕೋಶ ವಿಭಜನೆಯಿಂದ ಒಂದು ಮೊಗ್ಗು ಬಾಹ್ಯವೃದ್ಧಿಯಾಗಿ ಬೆಳೀತದ. ಈ ಮೊಗ್ಗುಗಳು ಸಣ್ಣ ಜೀವಿಗಳಾಗಿ ಬೆಳೀತಾವ ಮತ್ತು ಪೂರ್ಣ ಬೆಳೆದ ನಂತರ ಮಾತೃದೇಹದಿಂದ ಬೇರ್ಪಟ್ಟು ಹೊಸ ಸ್ವತಂತ್ರ ಜೀವಿಗಳಾಗ್ತಾವೆ. ಈ ವಿಧಾನಕ್ಕೆ ನಾವು ಮೊಗ್ಗುವಿಕೆ ಅಂತೇಳಿ ಕರಿತೀವಿ. ಇಲ್ಲಿ ಆತ್ಮೀಯ ವಿದ್ಯಾರ್ಥಿಗಳು ಇಷ್ಟ ತಿಳ್ಕೊಳ್ಬೇಕು, ನಾವು ಎಕ್ಸಾಂಪಲ್ ಚಿತ್ರದಲ್ಲಿ ತೋರಿಸಿರುವ ಹಾಗೆ ಏನಂತಂದ್ರೆ ಹೈಡ್ರಾದಂಥ ಜೀವಿಗಳಲ್ಲಿ ದೇಹದ ನಿರ್ದಿಷ್ಟ ಭಾಗದಲ್ಲಿ ಪುನರಾವರ್ತಿತ ಕೋಶ ವಿಭಜನೆ ಆಗ್ತದೆ. ಇಲ್ಲಿ ಏನಾಗಿದೆ ಅಂತಂದ್ರೆ ಕೋಶ ವಿಭಜನೆ ಆಗ್ತದೆ, ಒಂದು ಸಣ್ಣ ಮೊಗ್ಗಾಗಿ ಬಾಹ್ಯ ವೃದ್ಧಿ ಆಗ್ತದೆ. ಪೂರ್ಣವಾಗಿ ಬೆಳೆದ ನಂತರ ಈ ಒಂದು ಮಾತೃ ದೇಹದಿಂದ ಏನು ಬೇರ್ಪಟ್ಟು ಸ್ವತಂತ್ರ ಜೀವಿಗಳಾಗಿ ಹೊರಗೆ ಬರ್ತಾವ. ಈ ಒಂದು ಪ್ರಕ್ರಿಯೆಗೆ ನಾವೇನಂತ ಕರಿತೀವಿ ಅಂತಂದರೆ ಮೊಗ್ಗುವಿಕೆ ಅಂತೇಳಿ ನಾವು ಕರಿತೀವಿ. ಅದು ಆ ಆತ್ಮೀಯ ವಿದ್ಯಾರ್ಥಿ ಮಿತ್ರರೇ, ಕಾಯಜ ಸಂತಾನೋತ್ಪತ್ತಿ ಅಂತೇಳಿ ಕರಿತೀವಿ. ಸೂಕ್ತ ಪರಿಸ್ಥಿತಿಗಳಲ್ಲಿ ಅನೇಕ ಸಸ್ಯಗಳ ಬೇರು, ಕಾಂಡ ಮತ್ತು ಎಲೆಗಳಂಥ ಭಾಗಗಳು ಹೊಸ ಸಸ್ಯಗಳಾಗಿ ಬೆಳೀತಾವ. ಈ ರೀತಿ ಸಂತಾನೋತ್ಪತ್ತಿಯನ್ನು ಕಾಯಜ ರೀತಿಯ ಸಂತಾನೋತ್ಪತ್ತಿ ಅಂತೇಳಿ ಕರಿತೀವಿ. ಆತ್ಮೀಯ ವಿದ್ಯಾರ್ಥಿಗಳೇ, ಕಾಯಜ ರೀತಿಯ ಸಂತಾನೋತ್ಪತ್ತಿ ಅಂತಂದರೆ ಇಷ್ಟೇ ತಿಳ್ಕೊಬೇಕು. ಸೂಕ್ತ ಪರಿಸ್ಥಿತಿಗಳಲ್ಲಿ ಅನೇಕ ಬೇರುಗಳಾಗಿರ್ಬೋದು, ಕಾಂಡಗಳಾಗಿರ್ಬೋದು, ಎಲೆಗಳ ಭಾಗಗಳು ಹೊಸ ಸಸ್ಯಗಳಾಗಿ ಬೆಳೀತಾವ. ಈ ರೀತಿಯ ಸಂತಾನೋತ್ಪತ್ತಿಯನ್ನು ನಾವು ಕಾಯಜ ರೀತಿಯ ಸಂತಾನೋತ್ಪತ್ತಿ ಅಂತೇಳಿ ಕರಿತೀವಿ. ನಾವು ಉದಾಹರಣೆಗೆ ನೋಡಬಹುದು, ಬೇರು, ಗೆಣಸು, ಕಾಂಡ, ಶುಂಠಿ, ಆಲೂಗಡ್ಡೆ, ಎಲೆ, ಬಯೋಫ್ ಬಯೋಫ್ರಿ ಬಯೋಫಿಲಮ್ ಅಂತ ಕರಿತೀವಿ. ಈ ಎಲೆಗಳು ಮೊಗ್ಗುಗಳಿಂದ ಬಯೋಫಿಲಮ್ ಎಲೆಗಳಿಂದ ಮತ್ತೊಂದು ಸಸ್ಯಗಳಾಗಿ ಮಾರ್ಪಾಡು ಆಗ್ತಾವ ಅನ್ನುವಂಥದ್ದು. ಕೃಷಿ ಉದ್ದೇಶಕ್ಕಾಗಿ ಕಬ್ಬು, ಗುಲಾಬಿ, ದ್ರಾಕ್ಷಿಗಳಂಥ ಅನೇಕ ಸಸ್ಯಗಳು ಬೆಳೆಸಲು ಕೃತಕವಾಗಿ ಈ ವಿಧಾನವನ್ನು ಬಳ ಬಳಕೆ ಮಾಡ್ತೀವಿ. ಕಸಿ ಮಾಡುವಿಕೆ ಅಂತ ಆಗಿರ್ಬೋದು, ಕ ಕಸಿ ಮಾಡುವಿಕೆ ಕ್ರ ಗ್ರಾಫ್ಟಿಂಗ್ ಅಂತ ಕರಿತೀವಿ. ಮಾವುಗಳಲ್ಲಿ ಮಾಡ್ತೀವಿ, ಸೇಬುಗಳಲ್ಲಿ ಮಾಡ್ತೀವಿ, ಲೇಯರಿಂಗ್ ಕಬ್ಬುಗಳಲ್ಲಿ ಮಾಡ್ತೀವಿ, ಮಲ್ಲಿಗೆಯಲ್ಲಿ ಮಾಡ್ತೀವಿ, ಕಟಿಂಗ್ ಗುಲಾಬಿ, ದಾಸವಾಳಗಳಲ್ಲಿ ಮಾಡ್ತೀವಿ. ಇವೇನಾಗಿರ್ತಾವ ಅಂತಂದ್ರೆ ಕಾಯಜ ರೀತಿಯ ಸಂತಾನೋತ್ಪತ್ತಿ ಆಗಿರ್ತಾವ ಅನ್ನುವಂಥದ್ದು. ಸಸ್ಯಗಳಲ್ಲಿ ಕಾಯಜ ರೀತಿಯ ಸಂತಾನೋತ್ಪತ್ತಿ ಪ್ರಯೋಜನಗಳನ್ನು ಏನಪ್ಪಾ ಅಂತಂದ್ರೆ, ಕಾಯಜ ರೀತಿಯ ಸಂತಾನೋತ್ಪತ್ತಿಯಿಂದ ಪಡೆದ ಸಸ್ಯಗಳು ಶೀಘ್ರವಾಗಿ ಹೂವು ಮತ್ತು ಹಣ್ಣುಗಳನ್ನು ನೀಡ್ತಾವ. ಬೀಜ ಉತ್ಪಾದಿಸುವ ಉತ್ಪಾದಿಸದ ಸಸ್ಯಗಳಲ್ಲಿ ಈ ವಿಧಾನ ಉಪಯುಕ್ತ ಆಗಿರ್ತದೆ. ಬಾಳೆ ಆಗಿರ್ಬೋದು, ಗುಲಾಬಿ ಆಗಿರ್ಬೋದು, ಮಲ್ಲಿಗೆ ಮಲ್ಲಿಗೆ ಆಗಿರ್ಬೋದು. ಇವೇನು ಅಂತಂದರೆ ಮಲ್ಲಿಗೆಗಳಾಗಿರ್ಬೋದು, ಗುಲಾಬಿ ಮಲ್ ಗುಲಾಬಿ ಆಗಿರ್ಬೋದು, ಬಾಳೆ ಆಗಿರ್ಬೋದು, ಇವು ಬೀಜಗಳನ್ನು ಉತ್ಪಾದಿಸದ ಸಸ್ಯಗಳಾಗಿರ್ತಾವೆ. ಈ ಕಾಯಜ ರೀತಿಯ ಸಂತಾನೋತ್ಪತ್ತಿಯಿಂದ ನಮಗೆ ಅನುಕೂಲವಾಗ್ತದೆ ಅನ್ನುವಂಥದ್ದು. ಎಲ್ಲ ಸಸ್ಯಗಳು ಆನುವಂಶಿಕವಾಗಿ ಪೋಷಕ ಸಸ್ಯಗಳನ್ನು ಹೋಲುತ್ತವೆ. ಹೆಚ್ಚು ಇಳುವರಿ ನೀಡುವ ರೋಗಮುಕ್ತ ಸಸ್ಯಗಳನ್ನು ಈ ವಿಧಾನದಿಂದ ಪಡೆಯಲಾಗುತ್ತದೆ. ಕಡಿಮೆ ಸಮಯ ಹಾಗೂ ವೆಚ್ಚ ಹೆಚ್ಚಿನ ಸಂಖ್ಯೆಯಲ್ಲಿ ಸಸ್ಯಗಳನ್ನು ಬೆಳಿಬೋದು ಅನ್ನುವಂಥದ್ದು. ಇನ್ನು ಮುಂದಿಂದಾಗಿ ನೋಡೋದಾದರೆ ಬೀಜಕ ಉತ್ಪಾದನೆ ಅಂತ ಕರಿತೀವಿ. ಬ್ರೆಡ್ ಬ್ರೆಡ್ ಮೋಲ್ಟ್ ರೈಫ್ ರೈಸೋಫಸ್ನಲ್ಲಿ ಕಂಡುಬರುವ ಕಂಡುಬರುವ ದಾರದಂಥ ರಚನೆಗಳನ್ನು ಹೈಫೆಗಳಂತ ಕರಿತೀವಿ. ಈ ಹೈಫೆಗಳ ಮೇಲೆ ಚಿಕ್ಕ ದುಂಡಗಿನ ಸಂತಾನೋತ್ಪತ್ತಿ ರಚನೆಗಳನ್ನು ಬೀಜದಾನಿಕಗಳಂತೇಳಿ ಕರಿತೀವಿ. ಈ ಬೀಜದಾನಿಕಗಳು ದಪ್ಪ ದಪ್ಪನಾದ ಭಿತ್ತಿ ಹೊಂದಿರುವ ಬೀಜಕಗಳನ್ನು ಉತ್ಪಾದನೆ ಮಾಡ್ತವೆ. ಈ ಬೀಜಕಗಳು ತೇವಾಂಶ ಮೇಲ್ಮೈನ ಸಂಪರ್ಕಕ್ಕೆ ಬಂದಾಗ ಹೊಸ ರೈಸೋಪಸ್ ಆಗಿ ಬೆಳೀತವೆ. ಬೀಜಕಗಳ ಮೇಲಿನ ದಪ್ಪನಾದ ಹೊದಿಕೆಯು ಬೀಜಕಗಳನ್ನು ಅನುಕೂಲಕರ ಸಂದರ್ಭ ಬರುವವರೆಗೆ ರಕ್ಷಣೆಯನ್ನು ಮಾಡ್ತವ ಅನ್ನುವಂಥದ್ದು. ಇಷ್ಟೇ ಆತ್ಮೀಯ ವಿದ್ಯಾರ್ಥಿಗಳೇ, ನಾವು ಸಂತಾನೋತ್ಪತ್ತಿಯಲ್ಲಿ ಎರಡು ವಿಧಗಳನ್ನು ನೋಡಿದ್ದೀವಿ. ಒಂದು ಲೈಂಗಿಕ, ಒಂದು ಅಲೈಂಗಿಕ ರೀತಿಯ ಸಂತಾನೋತ್ಪತ್ತಿ ನೋಡಿದ್ದೀವಿ. ಅಲೈಂಗಿಕ ರೀತಿಯಲ್ಲಿ ನಾವು ವಿದಳನ ಕ್ರಿಯೆ ಮೂಲಕ ಸಂತಾನೋತ್ಪತ್ತಿ ಆಗಿರ್ಬೋದು, ಕಾಯಜ ರೀತಿಯ ಸಂತಾನೋತ್ಪತ್ತಿ ಆಗಿರ್ಬೋದು, ಇನ್ನೂ ಹಲವಾರು ರೀತಿಯ ಸಂತಾನೋತ್ಪತ್ತಿಗಳನ್ನು ಈ ಸಂಚಿಕೆಯಲ್ಲಿ ನೋಡಿದ್ದೀವಿ. ಆತ್ಮೀಯ ವಿದ್ಯಾರ್ಥಿ ಮಿತ್ರರೇ, ನಮ್ಮ education dot in YouTube ಚಾನಲಲ್ಲಿ ನಾವು ಸರಳ ರೀತಿಯಾಗಿ ಸರಳೀಕೃತ ಬೋಧನಾ ವಿಧಾನ ಮುಖಾಂತರ ವಿದ್ಯಾರ್ಥಿಗಳಿಗೆ ಮನಮುಟ್ಟುವಂತೆ ನಾವು ಸರಳವಾಗಿ ಬೋಧನೆಯನ್ನು ಮಾಡ್ತಾ ಇದ್ದೀವಿ. ಆತ್ಮೀಯ ವಿದ್ಯಾರ್ಥಿಗಳು ತಮ್ಮ ವಿಚಾರದಲ್ಲಿ ನೋಡೋದಾದರೆ ನಮ್ಮ ಯೂಟ್ಯೂಬ್ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ ಮತ್ತು ನಿಮ್ಮ ಸ್ನೇಹಿತರಿಗೆ ಹಂಚಿಕೊಳ್ಳಿ. ಪಕ್ಕದಲ್ಲಿರ್ತಕ್ಕಂಥ ಬೆಲ್ ಐಕಾನನ್ನು ಪ್ರೆಸ್ ಮಾಡಿದ್ದೇ ಆದರೆ ನಮ್ಮ ಸರಳೀಕೃತ ಬೋಧನಾ ವಿಧಾನ ಮೂಲಕ ಹಂಚಿಕೊಂಡಿರ್ತಕ್ಕಂತಹ ಕೆಲವೊಂದು ಬೋಧನಾ ಸಂಚಿಕೆಗಳು ನಿಮ್ಮ ಮೊಬೈಲ್ಗೆ ನೋಟಿಫಿಕೇಷನ್ ಬರುತ್ತಾ ಅನ್ನುವಂಥದ್ದನ್ನು ತಿಳಿಸಿ ಇವತ್ತಿನ ಸಂಚಿಕೆಯನ್ನು ಮುಗಿಸ್ತಾ ಇದ್ದೀನಿ. ಆತ್ಮೀಯ ವಿದ್ಯಾರ್ಥಿಗಳೇ, ಮುಂದಿನ ಸಂಚಿಕೆಯಲ್ಲಿ ನಾವು ಲೈಂಗಿಕ ರೀತಿಯ ಸಂತಾನೋತ್ಪತ್ತಿ ಕುರಿತಾಗಿ ಮತ್ತಷ್ಟು ವಿಷಯವನ್ನು ಮುಂದಿನ ಸಂಚಿಕೆಯಲ್ಲಿ ಚರ್ಚೆ ಮಾಡೋಣ ಅಂತ ಹೇಳ್ತಾ ಇವತ್ತಿನ ಸಂಚಿಕೆಯನ್ನು ಮುಗಿಸ್ತಾ ಇದ್ದೀನಿ. ಎಲ್ಲರಿಗೂ ನಮಸ್ಕಾರ.